ಇದರಲ್ಲಿ ಪತ್ರೆಯ ಥಿಕ್ನೆಸ್ ಚೆನ್ನಾಗಿರತ್ತೆ. ಮತ್ತೊಂದು ನಾವು ಹೀಗೆ ಬಿಡಿಸಿದವಾಗ ಹೂ ಬಿಡಿಸಿದ ಹಾಗೆ ಬರ್ಬೇಕಿದು.
ಓಹೋ.
ಹಾಗೆ ಹೀಗೆ ಇದನ್ನ ನಾವು ಡ್ರೈ ಮಾಡ್ತೀವಿ. ಅವಾಗ ನೆರಳಲ್ಲಿ ಡ್ರೈ ಮಾಡಿದವಾಗ ಇದೇ ಕಲರ್ ಇರುತ್ತೆ. ಇದು ಈ ತರ ಇರೋದಕ್ಕೆ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಜಾಸ್ತಿ ಇರುತ್ತೆ.
ಜಾಸ್ತಿ ಇದೆ.
ಮತ್ತೆ ಜಾಯಿಕಾಯಿ ಕೂಡ ಇದು ಇನ್ನೂ ಸೈಜ್ ಬರುತ್ತೆ.
ಹ್ಮ್ ಹ್ಮ್
ಈ ಸೈಜ್ ಇರೋದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದೇಯ ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ.
ಹಾಂ ಸರ್.
ನಾನು ತೀರ್ಥಹಳ್ಳಿ ತಾಲೂಕು, ಈ ನಾನಿರುವ ಜಾಗಕ್ಕೆ ಜಿಗಳೆಬೈಲ್ ಅಂತ ಹೇಳ್ತಾರೆ, ಹೇರಂಬಾಪುರ, ಶಿವಮೊಗ್ಗ ಡಿಸ್ಟಿಕ್.
ಹ್ಮ್ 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 ಹಾಂ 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 ಸರ್.
ಸರ್, ಇದು ಒಂದ್ಸರಿ ವಿಡಿಯೋ ಮಾಡಿದ್ರಿ, ಆದ್ರೂ ನನಗೆ ಒಂದು ಸ್ವಲ್ಪ ಮೆಸೇಜ್ ಕೊಡ್ಬೇಕಿತ್ತು ಇದರಿಂದ.
ಹೌದು ಸರ್.
ಇದು ಜಾಯಿಕಾಯಿ ಅಂತ ಹೇಳ್ಕೊಂಡು ಬೆಳೆ ಇದು.
ಹಾಂ.
ಈ ಬೆಳೆನ ನಾವು ಇಲ್ಲಿ ಅಡಿಕೆ ತೋಟದೊಳಗಡೆ ಇಂಟರ್ ಕ್ರಾಪ್ ಆಗಿ ಬೆಳಿತೀವಿ ಇದನ್ನು.
ಓಹೋ.
ಇಂಟರ್ ಕ್ರಾಪ್ ಆಗಿ ಮಧ್ಯದಲ್ಲಿ ಒಂದು 35 ಫೀಟಿಗೆ ಹಾಕ್ತೀವಿ. ಇದಕ್ಕೆ ಶೇಡ್ ಜಾಸ್ತಿ ಬೇಕಾಗ್ತದೆ, ನೀರು ಜಾಸ್ತಿ ಬೇಕಾಗುವಂತ ಬೆಳೆ ಇದು.
ಹ್ಮ್ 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 ಅಂದ್ರೆ ಓಪನ್ ಪ್ಲೇಸ್ ಅಲ್ಲಿ ಹಾಕಕ್ಕಾಗಲ್ಲ.
ಓಪನ್ ಪ್ಲೇಸ್ ಅಲ್ಲಿ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇನಾಯ್ತು ಅಂತ ಹೇಳಿದ್ರೆ, ಹಿಂದೊಂದ್ಸರಿ ನನಗೆ ತುಂಬಾ ಫೋನ್ ಮಾಡಿದ್ರು, ಬಯಲ್ ಜಾಗದವ್ರು ಮಾಡಿದ್ರು.
ಹ್ಮ್
ಬಟ್ ಇದರಿಂದ ಏನಾಯ್ತು ಅಂದ್ರೆ, ನಾವು ಹೇಳಿರೋದು ಪರಿಪೂರ್ಣವಾಗಿ ಹೇಳಿರ್ಲಿಲ್ವೋ ಏನೋ ಒಂದಾಗಿ ಬಯಲ್ ಜಾಗದಲ್ಲಿ ಟ್ರೈ ಮಾಡಕ್ ಹೋಗಿದ್ದಾರೆ.
ಹ್ಮ್
ಅದಕ್ಕೋಸ್ಕರ ನಾನು ಇದ್ರ ಬಗ್ಗೆ ಸ್ವಲ್ಪ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ.
ಹಾಂ ಸರ್.
ಇದು ಅಡಿಕೆ ತೋಟ ಅಥವಾ ಯಾವ್ದಾದ್ರ ತೋಟದೊಳಗಡೆ ಶೇಡ್ ಜಾಸ್ತಿ ಇರಲ್ ಮಾತ್ರ ಬರ್ತದೆ ಇದು.
ನೆರಳಲ್ಲಿ ಬರ್ತದೆ.
ನೆರಳಲ್ಲಿ ಬರುತ್ತೆ. ಇದ್ರ ಬೇರ್ಗಳ ಮೇಲೆ ಇರೋದ್ರಿಂದ ನೀರ್ ಕಡಿಮೆ ಆದ್ರೆ ಎಷ್ಟು ದೊಡ್ಡ ಮರ ಬೇಕಾದ್ರೂ ಸತ್ತೋಗ್ತದೆ.
ಓಹೋ ಹೋ.
ಹೈ ಟೆಂಪರೇಚರ್ ಅಲ್ಲಿ ಡ್ರಾಪಿಂಗ್ ಆಗ್ತದೆ, ಜಾಸ್ತಿ ಶೀತ ಆದ್ರೂ ಸ್ವಲ್ಪ ಡ್ರಾಪಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದು ತುಂಬಾ ಒಳ್ಳೆ ಬೆಳೆ. ಇದು ಅಡಿಕೆಕ್ಕಿಂತ ಜಾಸ್ತಿ ಇನ್ಕಮ್ ಇದೆ.
ಹ್ಮ್ ಹ್ಮ್
ಮತ್ತೆ ಇದ್ರಲ್ಲಿ ತುಂಬಾ ವೆರೈಟಿಗಳಿದಾವೆ.
ಹಾಂ ಹಾಂ ಹಾಂ
ನಾನು ಅದನ್ನ ತೋರ್ಸೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ.
ಹಾಂ ಸರ್.
ಇದು ನೋಡಿ, ಈ ವೆರೈಟಿ ತುಂಬಾ ಚಿಕ್ಕದು ಬರತ್ತೆ ಇದು.
ಹ್ಮ್ ಹ್ಮ್
ಇವೆಲ್ಲ ಜಾಸ್ತಿ ಬರ್ತದೆ, ದೊಡ್ಡದು ನೋಡಿ ಈ ತರ ಬರತ್ತೆ.
ಓಹೋ.
ಈ ವೆರೈಟಿಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಯಾವತ್ತು ಸೆಲೆಕ್ಟ್ ಮಾಡಬೇಕಾದ್ರೆ ಈ ತರ ವೆರೈಟಿಗಳು ಯಾವುದು, ಈ ತರ ವೆರೈಟಿಗಳಿಗೆ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಕಡಿಮೆ ಇರುತ್ತೆ.
ಕಡಿಮೆ. ಹ್ಮ್
ಈ ತರ ಏನು ವೆರೈಟಿಗಳಿದಾವೆ ಇದರಲ್ಲಿ ನೋಡಿ ಗೊತ್ತಾಗ್ತದೆ.
ಹ್ಮ್
ಇದರಲ್ಲಿ ಪತ್ರೆಯ ಥಿಕ್ನೆಸ್ ಚೆನ್ನಾಗಿರುತ್ತೆ. ಮತ್ತೊಂದು ನಾವು ಹೀಗೆ ಬಿಡಿಸಿದವಾಗ ಹೂ ಬಿಡಿಸಿದ ಹಾಗೆ ಬರ್ಬೇಕಿದು.
ಓಹೋ.
ಹಾಗೆ ಹೀಗೆ ಇದನ್ನ ನಾವು ಡ್ರೈ ಮಾಡ್ತೀವಿ.
ಹ್ಮ್
ಅವಾಗ ನೆರಳಲ್ಲಿ ಡ್ರೈ ಮಾಡಿದವಾಗ ಇದೇ ಕಲರ್ ಇರುತ್ತೆ.
ಹ್ಮ್
ಇದು ಈ ತರ ಇರೋದಕ್ಕೆ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಜಾಸ್ತಿ ಇರುತ್ತೆ.
ಜಾಸ್ತಿ ಇದೆ.
ಮತ್ತೆ ಜಾಯಿಕಾಯಿ ಕೂಡ ಇದು ಇನ್ನೂ ಸೈಜ್ ಬರುತ್ತೆ.
ಹ್ಮ್ ಹ್ಮ್
ಈ ಸೈಜ್ ಇರೋದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದೇಯ ಈ ತರದ್ದಾದವಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಿಮಗೆ ಈ ಪತ್ರೆ ಇದೆಯಲ್ಲ, 1,500 ಪತ್ರೆಗೆ 1 kg ಬರ್ತದೆ ಇದು.
ಹ್ಮ್ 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 ಪತ್ರೆ ಬೇಕಾಗ್ತದೆ.
1,500 ಪತ್ರೆ ಬೇಕಾಗ್ತದೆ ಇದಕ್ಕೆ. ಮತ್ತೇನಾಗ್ತದೆ, ಬಿಡಿಸ್ಬೇಕಾದ್ರೆ ಇದು ಸ್ವಲ್ಪ ಪೀಸ್ ಆಗತ್ತೆ ನೋಡಿ ಈ ತರ.
ಹೌದು. ಹ್ಮ್ ಹರ್ಕೊಂಡು ಹೋಗ್.
ಇದಕ್ಕೆ ಸ್ವಲ್ಪ ಅಂದ್ರೆ ಲುಕ್ ಇಲ್ಲ, ಸುಮಾರು ತರ ಆಗಿ ಇದು ಮತ್ತೆ ಡ್ರೈ ಆಗ್ಬೇಕಾದ್ರೆ ಇದ್ರ ನೀರಿನ ಅಂಶ ಹೋದಾಗ ತುಂಬಾ ತೆಳುವಾಗಿ ಇದು ಕಲರ್ ಕಳ್ಕೊಂಡು ಯೆಲ್ಲೋ ಕಲರಿಗೆ ಬರುತ್ತೆ.
ಹ್ಮ್ ತೆಳುವಾಗ್ತದೆ,
ಇದಕ್ಕೆ ವ್ಯಾಲ್ಯೂ ಕಡಿಮೆ ಇರುತ್ತೆ.
ಕಡಿಮೆ ಆಗ್ತದೆ.
ಸೀಡ್ ಕೂಡ ಈ ತರ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ 1-2 ಪೀಸ್ ತಗೊಳ್ಳೋದಕ್ಕೆ ಇದು ಹೋಗೋದಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಇದಕ್ಕೆ ವ್ಯಾಲ್ಯೂನೇ ಎಲ್ಲ ಆಗ್ಬಿಡತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಬೆಳಿಬೇಕಾದ್ರೆ ಸ್ವಲ್ಪ ಕ್ವಾಲಿಟಿ ಇರುವಂತದ್ದು ನೋಡಿ, ಪತ್ರೆ ಈ ತರ ಥಿಕ್ನೆಸ್ ಬರ್ಬೇಕು.
ಹ್ಮ್ ಹ್ಮ್ ಇದಕ್ಕೆ ಯಾವ ವೆರೈಟಿ ಅಂತಾರೆ ಸರ್?
ಯಾವುದು ಇದರಲ್ಲಿ ಕಿನ್ನತು ಖಾರ ಚೆನ್ನಾಗಿ ಬರುತ್ತೆ, ಕಡುವನ್ನ ಮಕ್ಕಲ್ ಅಂತ ಬರುತ್ತೆ, ಅದು ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಕೇರಳ ಶ್ರೀ, ಕಾಲಾಡಿ, ಹೀಗೆ ಸುಮಾರು ವೆರೈಟಿ ಬಂದಿದಾವೆ.
ಹ್ಮ್ ಹ್ಮ್
ಅದರಲ್ಲಿ ಕೆಲವು ವೆರೈಟಿಗಳಲ್ಲಿ ನಿಮ್ಗೆ ಈ ತರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಸ್ವಲ್ಪ ಸೆಲೆಕ್ಟ್ ಮಾಡಿ ಬೆಳಿಬೇಕು.
ಹಾಂ ಸರ್.
ಬಂದವಾಗ ಇದೇ ತರ ಬರುತ್ತೆ ನೋಡಿ, ಇಲ್ಲೆಲ್ಲ ಚೆನ್ನಾಗಿ ಬಂದಿದೆ.
ಈ ತರ ಬರುತ್ತೆ. ಇದು ಕುಯ್ಬೇಕಾದ್ರೂ ಅಷ್ಟೇ, ಪ್ರತಿ ದಿವಸ ಕುಯ್ಬೇಕಾಗತ್ತೆ. ಇಲ್ಲ ಅಂದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ನೋಡಿ, ಒಳಗಡೆ ಇಲ್ಲಿ ಹುಳ ತಿಂದ್ಬಿಡತ್ತೆ, ಪತ್ರೆನ ಹುಳ ತಿಂತದೆ.
ಓಹೋ ಹೋ ಹೋ.
ಹಾಗಾಗಿ ನಿಮ್ಗೆ ಪತ್ರೆ ಡ್ಯಾಮೇಜ್ ಆಗುತ್ತೆ, ಬೀಜ ಸಿಗತ್ತೆ, ಈ ಪತ್ರೆ ಡ್ಯಾಮೇಜ್ ಆಗತ್ತೆ.
ಅದೇ ಅಂದ್ರೆ ಪತ್ರೆ ಡ್ಯಾಮೇಜ್ ಆಗುತ್ತೆ ಪತ್ರೆಗೆ.
ವ್ಯಾಲ್ಯೂ ಜಾಸ್ತಿ ಇರೋದು ಇದಕ್ಕೆ, ಯಾವುದು ಪತ್ರೆಗೆ.
ಹ್ಮ್ ಹ್ಮ್ ಹ್ಮ್.
ಪತ್ರೆಗೆ ಒಂದು 1600ರಿಂದ 1800, 2000ದವರೆಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಜಾಯಿಕಾಯಿಗೆ 180ರಿಂದ ಹಿಡಿದು 320ರವರೆಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲೇ ಜಾಸ್ತಿ ದುಡ್ಡು ಸಿಗೋದ್ರಿಂದ ಏನಾಗ್ತದೆ ಅಂದ್ರೆ ಡೈಲಿ ಕುಯ್ಬೇಕಾಗ್ತದೆ.
ಹ್ಮ್ ಹ್ಮ್. ಯಾವ ತರ ಕುಯ್ಬೇಕು ಸರ್? ಯಾವ ಹಂತಕ್ಕೆ ಬಂದಾಗ ಕುಯ್ಬೇಕು?
ಹಾ, ಹಂತ ಅಂತ ಹೇಳಿದ್ರೆ ನೋಡಿ ಈ ತರ ಓಪನ್ ಆಗ್ತದೆ ನೋಡಿ, ಈ ತರ.
ಓಹೋ. ಹ್ಮ್.
ಈ ಓಪನ್ ಡೈಲಿ ಏನಾಗುತ್ತೆ ಅದನ್ನ ಡೈಲಿ ಕುಯ್ದ್ರೆ ನಿಮ್ಗೆ ಪತ್ರೆನ ಹುಳ ತಿನ್ನೋದು ಕಡಿಮೆ ಆಗ್ತದೆ.
ಹ್ಮ್. ಹ್ಮ್.
ಇಲ್ಲಾಂದ್ರೆ ನೋಡಿ ಚಿಕ್ಕ ಚಿಕ್ಕ ಹುಳ ತಿಂತಾ ಇದಾವೆ ಇಲ್ಲಿ.
ಹೌದು ಸರ್.
ಇದೇನಾಗುತ್ತೆ, ಪತ್ರೆ ಪೂರ ಖಾಲಿ ಮಾಡ್ಬಿಡ್ತಾವೆ.
ಹ್ಮ್ ಹ್ಮ್. ಯಾವಾಗ ಓಪನ್ ಆಗುತ್ತೋ ಆವಾಗ ಕುಯ್ಬೇಕು.
ಅವಾಗ ಕುಯ್ಬೇಕು. ಡೈಲಿ ಬೆಳಗ್ಗೆ ಒಂದು ರೌಂಡ್ ಬಂದ್ರೆ ಕುಯ್ ತೆಗಿಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಕ್ಲೀನ್ ಆಗಿ ಸಿಗತ್ತೆ ಇದು.
ಹ್ಮ್. ಈ ತರ ಮೇಂಟೈನ್ ಮಾಡ್ಬೇಕು.
ಹಾ, ಇದ್ರದ್
ಸರ್, ಇದು ಏನು ಕಸಿ ಮಾಡಿದ ಗಿಡ ಸಿಗ್ತಾವೋ, ಬೀಜದ ಗಿಡ ಸಿಗ್ತಾವೋ, ಯಾವ ತರ ಸರ್?
ಇದು ನಿಮ್ಗೆ ಅಂದ್ರೆ ತಳಿ ಪಕ್ಕ ಇರಬೇಕು, ಈಲ್ಡಿಂಗ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಮೂರು ಭಾಗ ಉಂಟು.
ಹ್ಮ್.
ಒಂದು ಸೀಡಿಂದು, ಬೀಜದ್ದು, ಮತ್ತೊಂದು ಗ್ರಾಫ್ಟೆಡ್, ಮತ್ತೊಂದು ಬಡ್ಡೆಡ್ ಅಂತ ಹೇಳಿ.
ಹ್ಮ್. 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 ಹ್ಮ್ ಹ್ಮ್.
ಈ ಬಡ್ಡೆಡ್ ಗಿಡಗಳಲ್ಲಿ ಏನಾಗುತ್ತೆ ಅಂದ್ರೆ ತಾಯಿ ಮರ ಹೇಗೆ ಬೀಜದ ಮರ ಹೋಗುತ್ತೋ ಅದೇ ತರ ಬೆಳ್ಕೊಳ್ಳುತ್ತೆ, ಈಲ್ಡಿಂಗ್ ಚೆನ್ನಾಗಿರುತ್ತೆ. ಇದು ಬಡ್ಡೆಡ್ ಗಿಡ ತೋರಿಸ್ತೀನಿ.
ಹ್ಮ್. ಹ್ಮ್.
ಇದು ನೋಡಿ, ಇದು ನಿಮ್ ನಾರ್ಮಲ್ ಮರ ತರನೇ ಬರುತ್ತೆ, ಈಲ್ಡಿಂಗ್ ಜಾಸ್ತಿ ಬರುತ್ತೆ.
ಹಾಂ ಹಾಂ ಹಾಂ.
ಅದೇ ಆ ಕಡೆ ಉಂಟು ಗ್ರಾಫ್ಟೆಡ್ ಉಂಟು.
ಹಾಂ ಸರ್.
ಗ್ರಾಫ್ಟೆಡ್ ಸೈಡ್ ಬ್ರಾಂಚ್ ಇಂದ ಮಾಡಿರೋದ್ರಿಂದ ಇದ್ರ ಹೈಟ್ ಕಡಿಮೆ ಬರ್ತದೆ.
ಹಾಂ ಹಾಂ.
ಮತ್ತೊಂದು ಗಾಳಿ ಹೊಡೆತ ತಗೊಂಡು ಕಟ್ಟು ಆಗ್ತದೆ. ಮತ್ತು ಅದರಲ್ಲಿ ಹೆಚ್ಚಂತ ಹೇಳಿದ್ರೆ ಒಂದು 200 ಕಾಯಿ ಬರ್ತದೆ ಅಷ್ಟೇ ಬರೋದು, ಈ ಸಾವಿರಗಟ್ಟಲೆ ಕಾಯಿ ಬರಲ್ಲ.
ಅಷ್ಟೇ. ಇದು ಬಡ್ಡೆಡ್ ಗಿಡ ಏನು ಸರ್ ಇದು?
ಹಾ, ಬಡ್ಡೆಡ್ ಗಿಡ ಇವಲ್ಲಿ ಏನಾಗ್ತದೆ ನಿಮ್ಗೆ, ಮರ ನೇರವಾಗಿ ಹೋಗೋದು ಹೋಗ್ತದೆ. ಇದು ನೇರ ಕಸಿ, ಇದು ಕಣ್ ಕಸಿ ಮಾಡಿರ್ತಾರೆ ಇದು.
ಹಾಂ ಹಾಂ ಹಾಂ.
ಇದರಲ್ಲಿ ಈಲ್ಡ್ ಚೆನ್ನಾಗ್ ಬರುತ್ತೆ, ಬೀಜದಲ್ಲಿ ಚೆನ್ನಾಗ್ ಬರುತ್ತೆ.
ಹಾಂ ಹಾಂ.
ಅವೆರಡೂ ಪರವಾಗಿಲ್ಲ. ಗ್ರಾಫ್ಟೆಡ್ ಉಂಟಲ್ಲ, ಅದು ಹತ್ರ ಹಾಕ್ಬೋದು, ಬಿಟ್ರೆ ಅದರಲ್ಲಿ ಈಲ್ಡ್ ಕಡಿಮೆ ಇರ್ತದೆ.
ಹಾಂ.
ಇದು ಗ್ರಾಫ್ಟೆಡ್, ಇದಕ್ಕೆ ಸುಮಾರು ಒಂದು 8 ವರ್ಷ ಆಗಿದೆ.
ಹ್ಮ್ ಹ್ಮ್. 8 ವರ್ಷ.
ಹಾ, 8 ವರ್ಷಕ್ಕೆ ಇದು ಬೆಳೆಯುವ ಪ್ರಮಾಣ ಇದೇ ತರ, ಅಡ್ಡ ಬ್ರಾಂಚ್ ಇಂದ ಮಾಡಿರೋದ್ರಿಂದ ಅದು ಹೋಗುವ ಕ್ರಮನೂ ಅದೇ ತರ.
ಹಾಂ ಹಾಂ. ಅಡ್ಡಡ್ಡಾಗೆ ಹೋಗ್ತದೆ.
ಮತ್ ಗಾಳಿ ಹೊಡೆತಕ್ಕೆ ನೋಡಿ ಅಲ್ಲಿ ಕಟ್ ಆಗ್ತದೆ, ಗಾಳಿ ಫೋರ್ಸಿಗೆ ಕಟ್ ಆಗ್ತದೆ, ಈ ತರ ಬರತ್ತೆ.
ಕಟ್ಟಾಗಿದೆ. ಹಾಂ ಹಾಂ ಹಾಂ.
ಇದ್ರಲ್ಲಿ ಏನ್ ಬಂದ್ರು ಒಂದು 150-200 ಕಾಯಿ ಬರತ್ತೆ, ಅದಕ್ಕಿಂತ ಜಾಸ್ತಿ ಬರಲ್ಲ.
ಹಾಂ ಹಾಂ ಹಾಂ.
ಹಾಗಾಗಿ ಇದ್ರಲ್ಲಿ ಏನಾಗ್ತದೆ ನಿಮ್ಗೆ, ಇದನ್ನ ಬೆಳೆಯೋದಕ್ಕಿಂತ ಸೂಕ್ತ ಒಂದ ಬೀಜದ ಬೆಳಿಬೇಕು, ಒಂದ ಬಡ್ಡೆಡ್ ಬೆಳಿಬೇಕು.
ಬಡ್ಡೆಡ್. ಹಾಂ ಹಾಂ ಹಾಂ.
ಬಡ್ಡೆಡ್ ಏನಕ್ಕಾಗಿ ಜನ ಬೆಳೀತಾ ಇಲ್ಲ ಅಂದ್ರೆ ಬಡ್ಡೆಡ್ ಕಾಸ್ಟ್ಲಿ ಇರತ್ತೆ ಹಾಗೆ ಹೀಗೆ ಹೇಳ್ತಾರೆ.
ಹ್ಮ್.
ಆದ್ರೆ ಅದು ಒಂದು 20-50 ನೆಡೋದ್ರ ಬದಲು ಇದು 5 ನೆಟ್ಟರು ಪರವಾಗಿಲ್ಲ, ಕ್ವಾಲಿಟಿ ಒಳ್ಳೇದಾದ್ರೆ ನಿಮ್ಗೆ ಅದರಲ್ಲಿ ಲಾಸ್ ಆಗೋದಿಲ್ಲ.
ಹ್ಮ್ ಹ್ಮ್. ಹೌದು.
ಇದು ನೋಡಿ, ಇದು ಬೀಜದ್ದು, ಇದು ಒಳ್ಳೆ ಬಂದಿದೆ.
ಹಾಂ ಸರ್.
ಇದು ಒಂದು ವೆರೈಟಿನೂ ಬೇರೆ, ಇದು ಉದ್ದ ಬರ್ತದೆ, ಥಿಕ್ನೆಸ್ಸು ಚೆನ್ನಾಗಿದೆ ನೋಡಿ, ಪತ್ರೆ ಒಳಗಡೆ ಥಿಕ್ನೆಸ್ ಚೆನ್ನಾಗಿದೆ, ಉದ್ದ ಬರ್ತದೆ.
ಓಹೋ. ಹಾಂ. ಉದ್ದ ಬರ್ತದೆ. ಇದ್ಯಾವ ವೆರೈಟಿ ಸರ್?
ಇದು ಕಿನತುಕಾರ ವೆರೈಟಿ.
ಹಾಂ ಹಾಂ ಹಾಂ.
ಸರ್, ಈಗ ಯಾವ್ಯಾವ ಗಿಡ ಎಷ್ಟೆಷ್ಟು ವರ್ಷಕ್ಕೆ ಈಲ್ಡ್ ಬರ್ತದೆ ಸರ್? ಬಡ್ಡೆಡ್ ಆಗಲಿ, ಗ್ರಾಫ್ಟೆಡ್ ಆಗಲಿ, ಬೀಜದ್ದಾಗಲಿ?
ಇದು ಬೀಜದಿಂದ ನಾನು ಹೇಳ್ತೀನಿ.
ಹ್ಞೂ.
ಬೀಜದ ಗಿಡಗಳಿಗೆ ಸ್ವಲ್ಪ 4 ವರ್ಷ 5 ವರ್ಷದ ನಂತರ ಫಸಲು ಬರುವಂಥದ್ದು.
ಹಾಂ
ಹೇಗೆ ಅಂತ ಹೇಳಿದ್ರೆ ಫಸಲು ಸ್ಟಾರ್ಟ್ ಆಗ್ತದೆ ಅಷ್ಟೇ, ಒಂದು 3-4 ಕಾಯಿ 10 ಕಾಯಿ ಈ ಥರ ಆಗ್ಬಿಟ್ಟು 6-7 ವರ್ಷದ ನಂತರ ಜಾಸ್ತಿ ಬರುವಂಥದ್ದು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಬೇಗ ಬರುವಂಥದ್ದು ಗ್ರಾಫ್ಟೆಡ್ ಗಿಡ.
ಹ್ಞೂ
ಗ್ರಾಫ್ಟೆಡ್ ಗಿಡ 2 ವರ್ಷದಲ್ಲೇ ಬರ್ತದೆ, ಆದರೆ ಈಲ್ಡಿನ ಪ್ರಮಾಣ ಕಡಿಮೆ ಇರುತ್ತೆ ಅನ್ನೋದು ಒಂದು.
ಹ್ಞೂ. ಹೌದು ಸರ್.
ಮತ್ತೆ ಬಡ್ಡೆಡ್ ಗಿಡ ಇದೆಯಲ್ಲ, 3 ವರ್ಷದ ನಂತರ ಬರುತ್ತೆ, 5 ವರ್ಷದಿಂದ ಒಳ್ಳೆ ಕ್ರಾಪ್ ಬರುವಂಥದ್ದು.
ಹಾಂ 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 ಹಾಂ.
ಇವು ಮೂರು ಥರ ಬರುತ್ತೆ.
ಸರ್, ಒಂದು ಸಾರಿ ನೆಟ್ಟರೆ ಎಷ್ಟು ವರ್ಷದವರೆಗೂ ಗಿಡ ಇರುತ್ತೆ ಸರ್?
ಇದು ನಿಮಗೆ ನೂರಾರು ವರ್ಷ ಬರುವಂಥದ್ದು ಇದು.
ಹಾಂ ಹಾಂ ಹಾಂ
ಇದಕ್ಕೆ ಅಂದ್ರೆ ಇಷ್ಟೇ ವರ್ಷ ಸಾಯತ್ತೆ ಏನಿಲ್ಲ, ನೂರಾರು ವರ್ಷ ಇರುವಂಥ ಮರ ಇದು.
ಹಾಂ ಹಾಂ.
ನಿಮ್ಗೆ ಮರಕ್ಕೆ ಏಜ್ ಜಾಸ್ತಿ ಆದಂಗೂ ಈಲ್ಡ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗ್ತಾ ಹೋಗುತ್ತೆ.
ಆ ಥರ ಮಾಡ್ಕೊಂಡು ಅದನ್ನ ಬಳಸ್ಕೋಬಹುದು.
ಹ್ಞೂ ಹ್ಞೂ. ಸರ್, ಇದರಲ್ಲಿ ಮುಖ್ಯವಾಗಿ ಏನು ಗಮನ ಕೊಡ್ಬೇಕು ಸರ್? ರೋಗ, ಕೀಟ?
ಇದಕ್ಕೇನಿಲ್ಲ ಸರ್, ನಮ್ಮ ಮಲೆನಾಡು ಭಾಗದಲ್ಲಿ ಮಳೆ ಜಾಸ್ತಿ ಬರೋದ್ರಿಂದ ಒಂದು ಬೋರ್ಡೋ ಸ್ಪ್ರೇನ ಮುಂಗಾರಿಗೆ ಮಾಡಬೇಕಾಗತ್ತೆ.
ಹ್ಞೂ
ಇದರಲ್ಲಿ ಕೆಲವು ವೆರೈಟಿಗಳು ಮುಂಗಾರಲ್ಲಿ ಬೇಗ ಮಳೆ ಬರುವಾಗ ಒಂದ್ಸರಿ ಮುಗ್ದು ಎರಡನೇ ರೌಂಡ್ ಬರತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ನಮ್ಮಲ್ಲಿ ಒಂದ್ಸರಿ ಕುಯ್ದು ಮುಗ್ದಿದೆ, ಈಗ ಎರಡನೇ ರೌಂಡ್ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿದೆ, ಬರ್ತಾ ಇದೆ.
ಎರಡನೇ ರೌಂಡು. ಹಾಂ ಸರ್.
2 ರೌಂಡ್ ಬರುವಂಥದ್ದು ಆಗ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಂತ ಹೇಳಿದ್ರೆ ಮುಂಗಾರಿಗೆ ಅಡಿಕೆಗೆ ಹೇಗೆ ನಾವು ಬೋರ್ಡೋ ಸ್ಪ್ರೇ ಮಾಡ್ತೀವಿ ಆ ಥರ ಇದಕ್ಕೆ ಮಾಡಲೇಬೇಕಾಗತ್ತೆ, ಯಾವುದು ಜಾಯಿಕಾಯಿಗೆ ಮಾಡಲೇಬೇಕಾಗತ್ತೆ.
ಹ್ಞೂ
ಇಲ್ಲಾಂದ್ರೆ ಅದ್ರಲ್ಲಿ ಬಿದ್ದಿರೋದು ಅಂದ್ರೆ ಒಂದು ಪ್ರಮಾಣ ಉಳ್ಕೊಳ್ತದೆ, ಇಲ್ಲಾಂದ್ರೆ ಕೊಳೆ ಜಾಸ್ತಿ ಆಗುತ್ತೆ.
ಹ್ಞೂ
ಅದೇ ನಮ್ಮ ಈ ಮಳೆ ಸ್ವಲ್ಪ ಕಡಿಮೆ ಇರಲ್ಲಿಗೆ ಸ್ಪ್ರೇ ಅವಶ್ಯಕತೆ ಏನಿರಲ್ಲ.
ಹ್ಞೂ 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 ಹ್ಞೂ
ಆದ್ರೆ ಅತಿ ಕಡಿಮೆ ಇರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಇದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇದೆ, ಮತ್ತೊಂದು ನೆರಳಿನ ಅವಶ್ಯಕತೆ.
ಹ್ಞೂ. ನೆರಳಿನ.
ಇವೆರಡು ಇದ್ದಲ್ಲಿ ಸೂಕ್ತ ಇದೆ, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಮತ್ತೆ ಏನು ಬೇರೆ ಸಮಸ್ಯೆ ಏನಿಲ್ಲ?
ಬೇರೆ ಏನಿಲ್ಲ. ಹಟ್ಟಿ ಗೊಬ್ಬರ ಎಲ್ಲ ಹಾಕೋದಾದ್ರೆ ಮೇಲ್ಗಡೆ ಹಾಕಿದ್ರೆ ಆಗತ್ತೆ, ದರ್ಗೆಲೆ ಹಾಕಿದ್ರು ಆಗತ್ತೆ.
ಹ್ಞೂ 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 ಹ್ಞೂ.
ಅದು ತನ್ಪಾಡಿಗೆ ತಾನು ಬಂದ್ಕೊಳ್ಳುವಂತ ಮರ ಇದು.
Okay, thank you sir.